First of all, ಇದು ನನ್ನ ಕೂಡ first Tulu cinema. I think start ಮಾಡೋದಕ್ಕಿಂತ ಮುಂಚೆ ಆ, ನನ್ನ ಅಪ್ಪಗೆ ಯಾವತ್ ಯಾವಾಗಲೂ ಒಂದು ಕನಸಿತ್ತು, ನಾನು ತುಳು ಸಿನಿಮಾ ಮಾಡಬೇಕು ಅಂತ. ಬಟ್ ಒಂದು ಒಳ್ಳೆ ಲಾಂಚ್ ಆಗಬೇಕು ಅಂತ ಕೂಡ ಅವ್ರಿಗೆ ಆಸೆ ಇತ್ತು. ಅವ್ರು ಇವತ್ತು ನನ್ನ ಜೊತೆ ಇಲ್ಲ, but I dedicate Jai to my father first of all. So ಅವ್ರಿಲ್ಲ, but ಏನೋ ಕೋಇನ್ಸಿಡೆಂಟ್ಲಿ ಅಮ್ಮ ಇಲ್ಲಿ ಇದ್ರು. ಸೊ ಬರಲೇಬೇಕು ಅಂತ ಅವ್ರನ್ನ ಕರ್ಕೊಂಡ್ ಬಂದಿದ್ದೀನಿ. ಆ್ಯಂಡ್ ನಿನ್ನೆ ಅಪ್ಪ ತೀರ್ಕೊಂಡು ಎರಡು ವರ್ಷ ಆಗಿದ್ದು, but today I am here. I am very happy. ನಂಗೆ ಸಖತ್ ಖುಷಿ ಆಗ್ತಿದೆ, because I think ನಮ್ಮ ಅಪ್ಪ ಅಮ್ಮ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ಏನೂ ಸಾಧನೆ ಮಾಡೋಕ್ಕೂ ಸಾಧ್ಯ ಇದೆ ಅನ್ನೋದಕ್ಕೆ ನಂಗೆ ಇದು ಒಂದು I think ಸಾಕ್ಷಿ ಅಂತ ಅನ್ಸುತ್ತೆ. ಆ್ಯಂಡ್ ಜೈ ಸಿನಿಮಾದ ಬಗ್ಗೆ ಹೇಳಬೇಕು ಅಂದ್ರೆ, ಡೆಫಿನೆಟ್ಲಿ ನನ್ನ ಮಾತೃಭಾಷೆ ತುಳು. ಸೊ ತುಂಬಾ ಹನ್ನೆರಡು ಹದಿಮೂರು ವರ್ಷ ಆಯ್ತು ಕನ್ನಡ ಇಂಡಸ್ಟ್ರಿ ಬಂದು. ಬಟ್ ತುಳು ಸಿನಿಮಾ ಯಾಕೆ ನೀವು ಮಾಡ್ತಿಲ್ಲ ಅಂತ ಎಲ್ಲರೂ ಕೇಳ್ತಾ ಇದ್ರು. ಬಟ್ ಒಂದು ಒಳ್ಳೆ ಟೀಮ್ ಸಿಗ್ಬೇಕು, ಒಳ್ಳೆ ಸಬ್ಜೆಕ್ಟ್ ಸಿಗ್ಬೇಕು ಅಂತ ನಾನು ತುಂಬಾನೇ ಕಾಯ್ತಾ ಇದ್ದೆ. Thank you so much Rupesh, ನನಗೆ ಈ ಒಂದು ಅಪರ್ಚುನಿಟಿ ನೀವು ಕೊಟ್ಟಿದ್ದಕ್ಕೆ. ಆ್ಯಂಡ್ ಈ ಸಿನಿಮಾದ ಬಗ್ಗೆ ಆ, ಹೇ- ತುಂಬಾ ಹೇಳೋದಕ್ಕೆ ಇವಾಗ ನನಗೆ ಬೇಡ, ಯಾಕಂದ್ರೆ ಟೀಸರ್ ಇನ್ನು ಇವತ್ತು ಲಾಂಚ್ ಆಗ್ತಿದೆ. ಆ್ಯಂಡ್ ಟ್ರೇಲರ್, ಸಾಂಗ್ಸ್ ಎಲ್ಲ ಅದು ತುಂಬಾ ಚೆನ್ನಾಗಿ ಬಂದಿದೆ ಫಾರ್ ಶೋರ್. ಆ್ಯಂಡ್ ಇನ್ನೊಂದು ಖುಷಿ ವಿಷಯ ಏನಂದ್ರೆ, ಕನ್ನಡದಲ್ಲಿ ಡಬ್ ಆಗ್ತಿದೆ ಅಂತ. ಅದು ಇನ್ನೂ ಖುಷಿ, ಯಾಕಂದ್ರೆ ಆ, ತುಂಬಾ ಜನ ನಂಗೆ ಇನ್ಫ್ಯಾಕ್ಟ್ ಏರ್ಪೋರ್ಟ್ ಅಲ್ಲಿ, ಆಮೇಲೆ ತುಂಬಾ ಕಡೆಯಲ್ಲಿ ಜೈ ಸಿನಿಮಾದ ಬಗ್ಗೆ ಕೇಳಿದ್ರು, ಆ, ಕನ್ನಡದಲ್ಲಿ ಬರುತ್ತಾ ಪ್ಲೀಸ್ ಹೇಳಿ ಅಂತ. ಸೊ ಎರಡು ಲ್ಯಾಂಗ್ವೇಜ್ ಅಲ್ಲಿ ಬರ್ತಿದೆ. ಆ್ಯಂಡ್ ನನ್ನ ಒಂದು ಈ ಸಿನಿಮಾದಲ್ಲಿ ಒಂದು ತುಂಬಾ ಆ, ಏನ್ ಹೇಳ್ತಾರೆ, ಆಕ್ಚುಲಿ ಹೇಳ್ಬೇಕಂದ್ರೆ ನಾನೊಂದು ಜರ್ನಲಿಸ್ಟ್ ಆಗಿರ್ತೀನಿ ಈ ಸಿನಿಮಾದಲ್ಲಿ. ಸೊ ಸಟಲ್ ಆಗಿ ಪಾಸಿಟಿವ್ ಆಗಿರುವಂತಹ ಕ್ಯಾರೆಕ್ಟರ್. ಅಂಡ್ ತುಂಬಾ ಖುಷಿ ಆಗ್- ಆಗಿ- ಆಗಿದೆ ಈ ಇಡೀ ಟೀಮ್ ಜೊತೆ ವರ್ಕ್ ಮಾಡಿ. ಎಂಕ್ಲೆನ ಪೂರ ಕುಡ್ಲದಕ್ಲೆನೊಟ್ಟಿಗೆಲ್ಲ ಫಸ್ಟ್ ಟೈಮ್ ಎಂಕ್ ತುಳು ಪಾತೆರೊಂದು ಕೆಲಸ ಮಾಡ್ತಾರೆ ತಿಕ್ಕದಿನೇ ಮಸ್ತ್ ಖುಷಿ. And starting from the D O P Vinuth sir ಆವಡ್, ಅತ್ನ ರಾಹುಲ್ ಎಡಿಟರ್ ಆವಡ್, ಮ್ಯೂಸಿಕ್ ಲಾಯ್ ಪೂರೆಲ್ಲ ಅದೇ given a very good output ಪನೊಲಿ. And the entire team, direction team ಹಿಡಿದು ಬರ್ತೀನ ಪೂರೆಲ್ಲ, they all work really hard, and I am very happy to be here. Thank you so much. ನಿಕ್ಲೆನ ಮಾತು.